ಬೇಡ, ಬಸವರಾಜ್ ಅಷ್ಟು ವಿರೋಧ ಮಾಡ್ತಾವ್ರೆ ಅಂದರೆ ಬೇಡ ಬಿಡಿ, ಒಬ್ಬ ಎಂ ಪಿ ಮಾಡೋ ಶಕ್ತಿ ಅವ್ರೊಬ್ರಿಗೆ ಇದೆ ಅಂದರೆ ಬೇಡ ಬಿಡ್ರಿ ಹಿಂದೆ.
ಇಲ್ಲಿನ ನೊಳಂಬಲ್ಲಿ ಹೆಂಗಾಯ್ತಾರೆ ಎಫೆಕ್ಟು, ಶಿವಮೊಗ್ಗದಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಸರ್?
ಈಗ ನಿಮ್ಮ ನಿರ್
ನಂಗೆ ಗೊತ್ತಿಲ್ಲ, ಆಗಬೇಕದು.
ಯಾಕೆಂದರೆ ಅಲ್ಲಿ ಬಹು ಜಾಸ್ತಿ ಇರ್ತಕ್ಕಂಥದ್ದು ಕೂಡ.
ಯಾಕಂದರೆ ಹೌದು, ಅಲ್ಲಿ ಮೂರು ಕ್ಷೇತ್ರದಲ್ಲಿ ಡಾಮಿನೆಂಟ್ ಫ್ಯಾಕ್ಟ್ರ್ ಇದ್ದಾರೆ. ಹಿರೇಕೆರೂರು ಸಾರಿ ಹಾವೇರಿನಲ್ಲಿದ್ದಾರೆ, ದಾವಣಗೆರೆಯಲ್ಲಿ ಎರಡು ಕಾನ್ಸ್ಟಿಟ್ಯೂನ್ಸಿ ಹೊನ್ನಾಳಿ ಮತ್ತು ಹರಿಹರದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ. ಎಲ್ಲ ಕಡೆ ಇರೋರಿಗೆ ಎಲ್ಲರೂ ಒಂದು ಸೀಟ್ ಕೊಟ್ಟು ಇವರು ನಮ್ಮನ್ನು ಜೊತೇಲಿ ತಗೊಂಡು ಹೋಗ್ಬೇಕಾಗಿತ್ತು. ನಾವು part and parcel of the community party ನಂಗೆ ಟ್ರೀಟ್ ಮಾಡಬೇಕಲ್ಲೇನ್ರಿ? ನಮ್ಮ ಶೇರ್ ನಾವು ಕೇಳಿದ್ದೀವಿ, ನಾವು ಯಾವುದೋ ಒಂದು ಜನಾಂಗಕ್ಕೆ ವಿರೋಧ ಹಂಗಂತ ಒಂದೇ ಸಮುದಾಯದವ್ರು ಎಲ್ಲ ಕಡೆ ಕಂಟೆಸ್ಟ್ ಆಗ್ತಾರೆ ಅಂದರೆ ನಾವು ಬರೀ ಓಟ್ ಹಾಕಿದ್ದೀವ? ಅದನ್ನೇ ನಾವು ರೈಸ್ ಮಾಡಿದ್ವಿ ಬಿಟ್ಟರೆ.
ಈಗ ನಿಮ್ಮ ನಿರ್ಧಾರ ಯಾವಾಗ ಪ್ರಕಟ ಆಗತ್ತೆ ಸರ್?
ನಾನು ಈಗ ಒಂದು ಎರಡು ಗ್ರೂಪ್ ಮಾತಾಡಿದ್ದೀನಪ್ಪ, ಇನ್ ಟೂ ತ್ರೀ ಡೇಸಲ್ಲಿ ಮಾತಾಡೋಕ್ಕೆ ಹೊರಟಿದ್ದೀನಿ ನಾನು.
ಹ್ಞೂ ಹ್ಞೂ
ನಾನು ನಿಮ್ಮ ಹತ್ರ ಹಾನೆಸ್ಟ್ ಹೇಳ್ತೀನಿ, ಯಾರಿಗೂ ನನ್ನ ಭಾವನೆಗಳನ್ನ ಹೇರೋದಿಲ್ಲ. ನಾನು ಓಪನ್ನಾಗಿ ಖುಲ್ಲ ಮಾತಾಡ್ತೀನಿ, ಈ ಪರಿಸ್ಥಿತಿ ನಮಗೆ ಬಂದಿದೆಯಪ್ಪ ಅಂತ.
ಹ್ಞೂ
ಅವ್ರು ಏನೆಲ್ಲ ತೀರ್ಮಾನ ಹೇಳಿ ಕ್ರೋಢೀಕರಿಸಿದ ಮೇಲೆ ಒಟ್ಟು ಸಭೆ ಕರೆದು ತೀರ್ಮಾನ ಮಾಡೋದು ಅಥವಾ ನಿಮಗೆ ಕರೆದು ಹೇಳೋದು, ಆ ತೀರ್ಮಾನ ನಾನು ಮಾಡ್ತೀನಿ.
ಸರ್, ಕೊನೆಯದಾಗಿ ಕಾಂಗ್ರೆಸ್ನವ್ರು ನಿಮ್ಮನ್ನು ಸಂಪರ್ಕ ಮಾಡಿದ್ದಂತೂ ಸತ್ಯನಾ ಸರ್?
ಕಾಂಗ್ರೆಸ್ಸಲ್ಲಿ ನನಗೆ ಬಾಯ್ಬಿಟ್ಟು ಹೇಳ್ಬೇಕಂದ್ರೆ ಪ್ರಮುಖವಾದವ್ರು ಮಾಡಿಲ್ಲ, ಅದಕ್ಕೆ ನಾನು ನಿಮಗೇನು ಹೇಳಕ್ಕೆ ಹೋಗಿಲ್ಲ. ನೀವು ಹೇಳೋ ಮಟ್ಟದವ್ರು ಯಾರೂ ನನ್ನ ಸಂಪರ್ಕ ಮಾಡಲಿಲ್ಲ. ಬೇರೆ ಬೇರೆಯವ್ರು ಮಾಡಿದ್ದಾರೆ, ಅವ್ರ ಹೆಸರುಗಳೆಲ್ಲ ಇಲ್ಲಿ ತಗೊಳೋದು ಬೇಡ. ಅವ್ರು ಮಾಡೋ ನಿರ್ಧಾರದಿಂದ ಕಾಂಗ್ರೆಸ್ಸಲ್ಲಿ ತೀರ್ಮಾನಗಳಾಗ್ತವೆ ಅಂತ ನಾನು ಭಾವಿಸೋಕ್ಕಾಗಿಲ್ಲ. ಆ ಚರ್ಚೆಗಳು ಬೇಡ ಅಂತ ಅಷ್ಟೇ ನನಗೆ. ಬಹಳ ತೀರ್ಮಾನ ಮಾಡೋ
ಆಕ್ಟಿವ್ ಆಕ್ಟಿವ್ ಆಗಿದ್ದವ್ರು ಯಾರು ಸಂಪರ್ಕ ಮಾಡಿಲ್ಲ ಅಂತ ಕಾಂಗ್ರೆಸ್ನಲ್ಲಿ ಈಗ ಸದ್ಯಕ್ಕೆ?
ಖಂಡಿತ ಆಕ್ಟಿವ್ ಇದ್ದವ್ರು ಒಂದು ತೀರ್ಮಾನ ತಗೋಣ ಅಂತವ್ರು ಯಾರೂ ಮಾಡಿಲ್ಲ.
ಹ್ಞೂ ಯಾರು ಮಾಡಿಲ್ಲ?
ಸುಮ್ಮ ಸುಮ್ಮನೆ ನಾನು ಹೆಂಗೆ ಮಾತಾಡೋದು? ತೀರ್ಮಾನ ತಗ ನೀವು ಹೇಳ್ತಿರ್ತೀರಲ್ಲ, ಶಿವಕುಮಾರ್ ಮಾತಾಡೋರೆ, ಪರಮೇಶ್ ಮಾತಾಡೋರೆ, ಸಿದ್ದರಾಮಯ್ಯನವ್ರು ಮಾತಾಡೋರೆ ಅಂತ, ಅವ್ಯಾವ ಆಗಿಲ್ಲಪ್ಪ. ಸುಮ್ಮನೆ ಯಾಕೆ ಪಬ್ಲಿಷ್ ಮಾಡ್ಕೊಂಡು ಹೋಗ್ತಿದ್ದೀರೋ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಗಿದ್ರೆ ಹೇಳ್ತಿದ್ದೆ, ನಾನೇ
ಈ ಕ್ಲಾರಿಟಿ ನೀವೇ ಕೊಡ್ಬೇಕು ಸರ್.
ಆಯಿತು.
ಕೊಡ್ತಿದ್ದೀನಲ್ಲ. ನನ್ನ ನನ್ನ ಈವರೆಗೆ ರಾಜಕೀಯವಾಗಿ ಅವರ
ಅಂತಿಮವಾಗಿ ಎಷ್ಟು ದಿನದೊಳಗಡೆ ಸಭೆ ಮುಗಿದು ನೀವು ನಿರ್ಧಾರ ತಗೋತೀರಾ?
ಸರ್, ಯಡಿಯೂರಪ್ಪನವ್ರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆಯಾ ಸರ್?
ಇಲ್ಲ, ನನಗಿಲ್ಲ. ಯಾಕೆಂದರೆ ನೇರವಾಗಿ ಮೋಸ ಮಾಡಿ ನನ್ನ ಹತ್ರ ಮಾತಾಡೋಷ್ಟು ಉಳಿಸ್ಕೊಂಡವ್ರು ಅವರು ಅಂತ ಅವ್ರು ಅಂದ್ಕೊಳಲ್ಲ, ಅವ್ರಿಗೆ ಮಾತಿಲ್ಲ. ಯಾಕೆಂದರೆ ಕೊನೆಗಳಿಗೆವರೆಗೂ ಹೇಳ್ತಲೇ ಬಂದರು ನಮ್ಮ ಹುಡುಗರೆಲ್ಲ. ಶಿವಮೊಗ್ಗಕ್ಕೆ ಹೋಗಿ ಕೇಳಿದಾಗ ಅದು ಎರಡನೇ ರೌಂಡು ಶಿವರಾತ್ರಿ ಜಾತ್ರೆ ಆದಮೇಲೆ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಬಂದ್ಮೇಲೂ ನಮ್ಮ ಹುಡುಗರು ಹೋಗಿ ಕೇಳಿದ್ರು, ಏ ಮಾಧುಸ್ವಾಮಿನೇ ಅಪ್ಪ, ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಿ ಕಳಿಸಿದ್ರು. ಅಷ್ಟರೊಳಗೆ ಅವ್ರಿಗೆ ಗೊತ್ತಿತ್ತು ನನ್ನ ಹೆಸರಿಲ್ಲ ಅಂತ. ಸನ್ಮಾನ್ಯ ನಡ್ಡಾ ಅವ್ರು ಬೆಳಗಾವಿಗೆ ಬಂದಾಗಲೇ ಅವ್ರಿಗೆ ಹೇಳಿ ಕಳಿಸಿದ್ರು, ಸೋಮಣ್ಣ ಅವ್ರು ಕ್ಲಿಯರ್ ಮಾಡಿದ್ದೀವಿ ಅಂತ. ಸೋಮಣ್ಣ ಅವ್ರು ಕ್ಲಿಯರ್ ಆಗಿದೆ ಅಂತ ಸನ್ಮಾನ್ಯ ಬಸವರಾಜ್ ಅವರು ಹೋಗಿ ರಾಜಣ್ಣ ಅವ್ರ ಮನೆಗೆ ಹೇಳಿದರು. ರಾಜಣ್ಣ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿರು, ನನಗೆ ಗೊತ್ತು ಸೋಮಣ್ಣ ಮತ್ತು ಮುದ್ದನ್ಮೇಗೌಡರ ಮಧ್ಯೆ ಫಿಕ್ಸ್ ಆಗಿದೆ, ನನಗಿರೋ ಮಾಹಿತಿ ಪ್ರಕಾರ ಸೋಮಣ್ಣ ಕ್ಯಾಂಡಿಡೇಟ್ ಅಂತ ನಿಮಗೆ ಹೇಳಿದರು. ರಾಜಣ್ಣ ಎರಡು ಪಕ್ಷದ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ ಮೇಲೆ ನನಗಿನ್ನೇನು ಉಳ್ದೈತಪ್ಪ?
ಹ್ಞೂ ಹ್ಞೂ ಹ್ಞೂ
ಎರಡು ಪಕ್ಷದ ನಿಮ್ಗೆ ಹೇಳಿದ್ರಲ್ಲ, ಸತ್ಯ ತಾನೇ ಇದು. ಅದರರ್ಥ ಇದು ಸಂಪೂರ್ಣ ಮಾಹಿತಿನ ನಮ್ಮ ಎಂ ಪಿ ನಮ್ಮ ಎಂ ಪಿ ಯಾರು ಸೇವೆ ಮಾಡ್ತಾವ್ರು ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಮಾಡ್ತಾವ್ರೋ, ಬಿ ಜೆ ಪಿದು ಮಾಡ್ತಾವ್ರೋ, ಸೋಮಣ್ಣನ ಗೆಲ್ಸಕ್ಕೆ ಕರ್ಕೊಂಬಂದವರು, ಸೋಲ್ಸ್ಬಿಟ್ಟು ಕಾಂಗ್ರೆಸ್ ಸೀಟ್ ಗೆಲ್ಸಕ್ಕೆ ಕರ್ಕೊಂಬಂದವರು ಗೊತ್ತಿಲ್ಲ. ಮಾಧುಸ್ವಾಮಿ ಹಿಂಗಂದ್ರೆ ಅಂದರೆ ನಾಯಿ ಬೊಗಳ್ತಂತೆ ಅಂತಾರೆ ಅವರು. ಅವ್ರ ಭಾಷೆ ನೀವು ಅರ್ಥ ಮಾಡಿ. ನನ್ನ ಯಾರೋ ರಿಯಾಕ್ಟ್ ಮಾಡಿದ್ರು, ನಾನು ಆತನ ಲೆವೆಲ್ಗೆ ಇಳಿದು ರಿಯಾಕ್ಟ್ ಮಾಡಲ್ಲಪ್ಪ, ದಯಮಾಡಿ ನಮ್ಮ ಬಾಯನ್ನು ನಾವ್ಯಾಕೆ ಹೊಲ್ಸು ಮಾಡ್ಕೊಳ್ಳೋಣ, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ. ಒಬ್ಬ ಮನುಷ್ಯ ಮಾಧುಸ್ವಾಮಿ ನಿಂತ್ರೆ ಸೋಲಿಸ್ತೇನೆ ಅಂದವನು ಈಗ ಮಾಧುಸ್ವಾಮಿಯಿಂದ ಹೆಂಗ್ರಿ ಸಹಕಾರ ನಿರೀಕ್ಷೆ ಮಾಡ್ಬೋದು? ಇನ್ನೊಬ್ಬ ಮನುಷ್ಯ ಮಾಧುಸ್ವಾಮಿಯಿಂದ ಬಿ ಜೆ ಪಿ ಬಾವುಟ ಹಿಡಿದಿದ್ದಾನ ಅಂತ ಕೇಳ್ದವನು ಸುರೇಶ್ ಗೌಡ್ರು, ಈಗ ಹೆಂಗ್ರಿ ನನ್ನಿಂದ ಸಹಕಾರ ನಿರೀಕ್ಷೆ ಮಾಡ್ತಾರೆ? ಮನುಷ್ಯತ್ವ ಅನ್ನೋದು ಎಲ್ಲರಿಗೂ. ನಾನು ಆಡಿದ್ನಾ? ಟಿಕೆಟೇ ಕೊಟ್ಟಿರಲಿಲ್ಲ. ಅವನೇನು Madhu Swamy ಬಿ ಜೆ ಪಿ ಬಾವುಟ ಹಿಡ್ದಿದ್ನ ಅಂದರು. ನಾವು ಚಾಲೆಂಜ್ ಮಾಡ್ತೀನಿ ರೀ, ಹಂಗ ಸುರೇಶ್ ಗೌಡ್ರು ಲೀಡ್ ಕೊಡಲಿ ನೋಡೋಣ. ಯಾಕೆ ಸೋಮಣ್ಣ ಅಂತಂದು ಬಲಿ ಆಗ್ತಾವ್ರಿ ಇವ್ರು ಇಲ್ಲಿಗೆ? ನಂಗೆ ಅರ್ಥ ಆಗಿಲ್ಲಪ್ಪ ಯಾಕೆ. ಬ ನೋಡ್ರಿ, ರಾಜಣ್ಣ ಅವ್ರ ಸಹಕಾರದಿಂದ ನಾನು M L A M P ಆದೆ ಅಂತ ನಮ್ಮ ಸಿಟ್ಟಿಂಗ್ ಎಂ ಪಿ ನೂರಾರು ವೇದಿಕೆಯಲ್ಲಿ ಹೇಳೋರೆ. ಇವತ್ತು ರಾಜಣ್ಣವ್ರ ಅಸಹಕಾರ ಇದ್ದಾಗ, ರಾಜಣ್ಣ ನೂರಕ್ಕೆ ನೂರು ಕಾಂಗ್ರೆಸ್ಸಿಗೆ ನಿಂತಿದ್ದಾಗ ಇಲ್ಲಿ ಹೆಂಗ್ರಿ ಎಂ ಪಿ ಮಾಡ್ತಾರೆ? ಮಧುಗಿರಿಲಿ ತಗೊಂಡು ಲೀಡ್ನ ಇವತ್ತು ರಿವರ್ಸ್ ಆದ್ರೆ ಇವ್ರು ಎಂ ಪಿ ಹೆಂಗೆ ಮಾಡಿ ಯಾವ ಧೈರ್ಯದ ಮೇಲೆ ಹೇಳ್ತಾರೆ ಇವರು? ಮತ್ತೆ ಏನು ಮಾಡ್ತಾವ್ರೆ ರಾಜಕಾರಣ? ಆಡಬಾರ್ದು ಅಂತಿದ್ದೀನಿ, ಆಡಿಸ್ಬಿಟ್ರೆ. ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಯಾರ್ಯಾರು ವಿರೋಧ ಇದ್ರು ಅವ್ರನ್ನ ಮುಂದೆ ಬಿಟ್ಕೊಂಡು ಸೋಮಣ್ಣ ಹೊರಟಿದ್ದಾರೆ ಚುನಾವಣೆಗೆ. ಹೆಂಗ್ರಿ ನಮ್ಮ ಕ್ಯಾಂಡಿಡೇಟ್ಗೆ ಹೋಗಿ ಓಟ್ ಹಾಕ್ದವ್ರು ಸಹಿಸ್ಕೋತಾರೆ? ಚಿಕ್ಕನಾಯಕನಹಳ್ಳಿ ಸನ್ಮಾನ್ಯ ಶಶಿಧರ್ ನಮ್ಮ ಪ್ರೆಸಿಡೆಂಟ್ ಆಗಿದ್ದ ಬಿ ಜೆ ಪಿ, ನನ್ನ ಬಿಟ್ಟೋಗಿ ಜೆ ಡಿ ಎಸ್ ಕ್ಯಾನ್ವಾಸ್ ಮಾಡಿ ಅವನ್ ಬಿಟ್ಕೊಂಡು ಓಡಾಡ್ತಾವ್ರು ಚಿಕ್ಕನಾಯಕನಹಳ್ಳಿ. ನಮ್ಮ ಲೋಕಲಾಗಿರೋ ಕಾರ್ಯಕರ್ತರು ಏನಂತಾರೆ? ತಿಪ್ ಗುಬ್ಬಿ ಯಾರ್ಯಾರು ದಿಲೀಪ್ ಕುಮಾರ್ ಸೋಲಕ್ಕೆ ಕಾರಣ ಅವ್ರನ್ನೇ ಮುಂದೆ ಬಿಟ್ಕೊಂಡು ಈಗ ಹೋಗ್ತಾವ್ರೆ. ನಿನ್ನೆ ಮೊನ್ನೆಯಿಂದ ನಮ್ಮ ಸ್ನೇಹಿತ ಶಿವಣ್ಣನ್ನು ಮುಂದಕ್ಕೆ ಬಿಟ್ಕೊಂಡು ಹೋಗ್ತಾವ್ರೆ. ಬಿ ಜೆ ಪಿಗೆ ವರ್ಕ್ ಮಾಡಿದವರು ಏನು ಅಂದ್ಕೋಬೇಕೀಗ? ಗುಬ್ಬಿ ಸೋಲ್ಸಕ್ಕೆ ಯಾರು ಕಾರಣರಾದ್ರು? ಬೆಟ್ಸ್ವಾಮಿ ನಮ್ಮ ಪಾರ್ಟಿ ಬಿಟ್ಟೋಗಿ ಸೋಲ್ಸಿರೋ, ಬಾಬು ಸೋಲ್ಸಿರೋ, ಎನ್ ಸಿ ಪ್ರಕಾಶ್ ಅಂತ ಸೋಲ್ಸಿ, ಇವ್ರನ್ನೆಲ್ಲರೂ ಬಿಟ್ಟು ನಮ್ಮ ಸನ್ಮಾನ್ಯ ಎಂ ಪಿ ಅವ್ರು ಆಪ್ರೇಟ್ ಮಾಡಿ ಸೋಮಣ್ಣ ಬರ್ತಿದ್ದಂಗೆ ಅವರೆಲ್ಲ ಬಂದು ಫ್ರಂಟ್ ಲೈನಲ್ಲಿ ನಿಂತ್ಕೊಂಡ್ರೆ ಸಹಿಸ್ಕೊಳಕ್ಕಾಗತ್ತೇನಪ್ಪ? ಯಾರು ಮಾಡೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ಪ್ರೆಸ್ನವ್ರಂತ ಕೇಳಲ್ಲ, ನನ್ನ ಸ್ನೇಹಿತರಾಗಿ ಕೇಳ್ತೀನಿ, ಸಹಿಸ್ಕೊಳಕ್ಕಾಗತ್ತಾ? ಇವ್ರನ್ನೆಲ್ಲನೂ ನೆನ್ನೆ ಕರೆದು ಸನ್ಮಾನ್ಯ ಎಂ ಪಿ ಅವ್ರು ರಾಜಿ ಮಾಡಿದರೆ ನಾವು ಒಂದಿಬ್ರು ಗೆದ್ದು ಬರ್ತಿದ್ವಲ್ಲಪ್ಪ. ಈಗ ಇವ್ರಿಗೆಲ್ಲ ಹೇಳಕ್ ಶಕ್ತಿ ಅವ್ರಿಗಿದೆ. ಸೋಮಣ್ಣ ಬರ್ತಿದ್ದಂಗೆ ಹೇಳೋರು ಕಳ್ಸವ್ರೆ ಎಂದರು. ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು. ಚಿಕ್ಕನಾಯಕನಹಳ್ಳಿಗೆ ಬಂದಾಗ ಕೆಲಸ ಮಾಡಿದ್ರಾಗಿತ್ತು, ಮಾಧುಸ್ವಾಮಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ರಾಯ್ತು. ಗುಬ್ಬಿಗೆ ಹೋಗಿ ಹೇಳಿದ್ರಾಗಿತ್ತು, ದಿಲೀಪಿಗೆ ಮಾಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತ. ನಮ್ಮ ಪಾಡಿಗೆ ನಾವು ಎಮ್ ಎಲ್ ಎ ಆಗಿರೋವು, ಬಸವರಾಜ್ ಅವ್ರು ಋಣಿರೋದು, ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಜೈತಿದ್ದು ನಾವು. ನಮ್ಮನ್ನು ಸೋಲ್ಸಕ್ಕೆ ಶಿಷ್ಯರು ಬಿಟ್ಟು ಚಿಕ್ಕನಾಯಕನಹಳ್ಳಿಗೆ ಒಂದು ಗ್ಯಾಂಗ್ ಐತಿ. ಬಸವರಾಜು ಬರ್ತಿದ್ದಂಗೆ B J P, Basavaraju election ಅಲ್ಲ ಅಂದ್ರೆ ಅವ್ರು ಐದರ್ ಕಾಂಗ್ರೆಸ್ ಅಥವಾ ಜೆ ಡಿ ಎಸ್. ಎಷ್ಟು ಸಲ ಸಹಿಸೋಣ ನಾವಿದ್ನ?
ಹೆಂಗೆ ಸಹಿಸೋಣಪ್ಪ ನಾವು? ಬಸವರಾಜು ಬಾವುಟ ಹಿಡಿದವರು ನನಗೆ ಯಾಕೆ ಹಿಡಿಯಲ್ಲ, ನನಗೆ ಹಿಡೀರಿ ಅಂತ ಬಸವರಾಜ್ ಯಾಕೆ ಹೇಳಲ್ಲ ಅನ್ನೋದು ಪ್ರಶ್ನೆ ಬಂದು ನಮಗೂ ಮನಸ್ಸಿಗೆ ಬೇಜಾರಾಗಿದೆ. ಈಗ ಇಡೀ ಗುಬ್ಬಿ ಹಂಗಾಗ್ತಾ ಇದೆ. ಇನ್ನು ಮಧುಗಿರಿ ಅವರೇ ಭಾಷಣ ಮಾಡಿರೋ ರಾಜನ್ ಓಟ್ ಹಾಕಿ ಅಂತ. ನಮ್ಮ ಕಾರ್ಯಕರ್ತರು ಹೆಂಗೆ ಇವರಿಂದ ಹೋಗೋದು? ಇದೆಲ್ಲ ಕೇಳೋದು ತಪ್ಪ ಒಂದು ಪಕ್ಷದಾಗೆ. ಇವೆಲ್ಲ ಎಲ್ಲಾರ ಚರ್ಚೆ ಆಗದಿದ್ರೆ ಪಕ್ಷ ಆರೋಗ್ಯಕರವಾಗಿರುತ್ತ ಅನ್ನೋದು ಅಷ್ಟೇ ನನ್ನ ಫೀಲಿಂಗು. ಹಾಂ,
ಸರ್, ಈಗ ಅಂತಿಮವಾಗಿ ಯಾವಾಗ ಸಭೆ ಮುಗಿದು ಯಾವಾಗ ನಿರ್ಧಾರ ಸರ್?
ಗೊತ್ತಿಲ್ಲ, ಇನ್ನು ಬೇಕಾದಷ್ಟು ಟೈಮ್ ಆಯ್ತಲ್ಲ. ನಾಲ್ಕನೇ ತಾರೀಕು ಅರ್ಜಿ ಹಾಕೋದು ಲಾಸ್ಟ್ ಡೇಟು. ಅಲ್ಲಿವರೆಗೆ ಇವೆಲ್ಲ ಮುಗಿಸ್ಕೊಂಡು ಚುನಾವಣೆ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಒಂದು ತೀರ್ಮಾನ ತೊಗೊಂಡು ಹೊರಡ್ತೀವಿ. ನಿಮಗೆ ನಾನು ಭಾರೀ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಇನ್ನು ಕ್ಯಾಂಡಿಡೇಟ್ ಅಲ್ಲ. ಯಾರೇ ಕೊಟ್ಟರು ಅಲ್ಲ, ಕಾಂಗ್ರೆಸ್ನವ್ರು ಕೊಟ್ಟರು ಅಲ್ಲ, ಬಿ ಜೆ ಪಿಯವ್ರು ಕೊಟ್ಟರು ಅಲ್ಲ, ಎಲ್ಲಿ ನಾನು ಅದ್ರ ಆಸೆ ಬಿಟ್ಟು ಆಗೋಯ್ತು. ಅದನ್ನೆಲ್ಲ ಪ್ರಚಾರ ಯಾಕೆ ಮಾಡಿ ಪಾಪ ಮುದ್ದನ್ಮೇಗೌಡ್ರಿಗೆ ಇರಿಸ್ ಮುರ್ಸ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಆಗಾಯ್ತು, ಸೋಮಣ್ಣ ಚೇಂಜ್ ಮಾಡಿಕೊಡ್ತೀವಿ ಅಂದರೂ ನಾನು ಬರಲ್ಲ.
ಸರ್, ಈಗ ನಿಮ್ಮ ಬೆಂಬಲ ಹಂಗಿದ್ರೆ ಬಿಜೆಪಿ ಅಭ್ಯರ್ಥಿಗಿರಲ್ಲ, ಮುದ್ದಹನುಮೇಗೌಡರ ಪರ ಇರುತ್ತಾ ಸರ್?
ಗೊತ್ತಿಲ್ಲಪ್ಪ, ಅದ ನೀವು ದಡ್ಡನ್ ಮಾಡ್ಕೊಂಡು ಪ್ರಶ್ನೆ ಕೇಳಿರಂಗೆ. ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅದೇ final.
Okay sir, okay okay sir.
ಹಾಂ, ಕೂತ್ಕೊಳ್ರಿ. ಹ್ಞೂ, ನಾನು ಎರಡು ಮೂರು ವಿಷಯನ ನಿಮ್ಮ ಮುಖಾಂತರ ಫೈನಲ್ ಮಾಡಲಿಕ್ಕೆ ತೀರ್ಮಾನ ಮಾಡಿ ಹೇಳ್ತಾ ಇದ್ದೀನಿ. ಒಂದು, ಎಲ್ಲೋ ಪೇಪರ್ ಅನೌನ್ಸ್ ಆಗಿಬಿಟ್ಟಿದ್ದಾರೆ ಕಾಂಗ್ರೆಸ್ನವರು ಕ್ಯಾಂಡಿಡೇಟ್.